ಇವಳು ನನ್ನ ಮಗಳು ಜನಿಷಾ ಲೋಬೋ ಅಂತ, ಸೆಕೆಂಡ್ ಇಯರ್ ಡಿಗ್ರಿ ಮಾಡ್ತಾ ಇದ್ದಾಳೆ. ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಚಾಂಪಿಯನ್.
ನಾರ್ಮಲ್ ಲಿಂಬೆಗಿಂತ ನನ್ನ ಲೆಕ್ಕದಲ್ಲಿ 4 ಪಟ್ಟು ಹೆಚ್ಚು ರಸ ಇರ್ಬೋದು.
ಖಂಡಿತ ಇದೆ, ಖಂಡಿತ ಇದೆ. ಒಂದು ಲಿಂಬೆಯಲ್ಲಿ 12 ಗ್ಲಾಸ್ ಜ್ಯೂಸ್ ಮಾಡ್ಬೋದು. ನಾವು ಮಾಡಿದ್ದೇವೆ.
12 ಗ್ಲಾಸ್.
ಇದೊಂದು ಗಾಂಧಾರಿ ಮೆಣಸು. ಇದು ಸ್ವಲ್ಪ ದೊಡ್ಡ ಜಾತಿದ್ದು. ಇದರಲ್ಲಿ ಲೋಕಲ್ ಜಾತಿದ್ದು ಇದೆ. ಒಂದು ವಿಶೇಷ ಏನಂದ್ರೆ, ತುಂಬಾ ಜನಕ್ಕೆ ಇದರ ಅಬ್ಸರ್ವೇಷನ್ ಇರುವುದಿಲ್ಲ.
ಹೌದು.
Miyazaki ಎನ್ನುವ ಮಾವಿನ ಹಣ್ಣು.
ಇದಕ್ಕೆ ಲಕ್ಷಾಂತರ ರೂಪಾಯಿ ಇದೆ ಅಂತ ಹೇಳ್ತಾ ಇದ್ದೀರಾ?
100% ನಿಜವಾಗಿ ನಾನು ನಂಬಿಲ್ಲ. ನಮ್ಮ ಹಿರಿಯರು ಅದರಿಂದ ಮಾಡಿದ ಕೆಲವೊಂದು ಪದಾರ್ಥಗಳನ್ನು ತಿಂದೇ 100 ವರ್ಷಕ್ಕೂ ಅಧಿಕ ಬದುಕಿದವರಿದ್ದಾರೆ.
ಅಲ್ವಾ? ನಮಸ್ಕಾರ ಎಲ್ರಿಗೂ ಕೂಡ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ವಾರ ಉಡುಪಿ ಭಾಗದಲ್ಲಿ ಕೆಲವು ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ಓಡಾಟ ಮಾಡಿದ್ದೆ. ಶಂಕರಪುರದ ಪಕ್ಕ ಜೋಸೆಫ್ ಲೋಬೋ ಅವರ ಮನೆಯ ಮೇಲ್ಗಡೆ ಬೆಳೆದಿರುವಂತಹ ಈ ಹಣ್ಣು ಹಂಪಲುಗಳನ್ನೆಲ್ಲವನ್ನು ಕೂಡ ನಿಮಗೆ ಎಪಿಸೋಡ್ 1 ಮುಖಾಂತರ ತೋರಿಸಿದೆ. ಆ ವಿಡಿಯೋ ತುಂಬಾ ಉಪಯೋಗ ಆಯ್ತು ತುಂಬಾ ಜನರಿಗೆ. ತುಂಬಾ ಜನರು ಹೇಳಿದ್ರು, ಇದರಿಂದಾಗಿ ನಮಗೆ ಜೋಸೆಫ್ ಲೋಬೋ ಅವರ ಕಾಂಟ್ಯಾಕ್ಟ್ ಸಿಕ್ತು, ನಂಬರ್ಗಳು ಸಿಕ್ತು, ಅವರು ಹೇಗೆ ಕೃಷಿ ಮಾಡ್ತಿದ್ದಾರೆ ಅನ್ನೋ ಒಂದು ಸಂಗತಿ ನಮಗೆ ಗೊತ್ತಾಯ್ತು ಅಂತ ಹೇಳಿದ್ರು. ನಿಜವಾಗಿ ನಮ್ಮ ಉದ್ದೇಶ ಇರುವಂತದ್ದಾಗಿ ಕೃಷಿ ಮತ್ತು ಕೃಷಿಕರ ಮಧ್ಯದಲ್ಲಿ ಮತ್ತು ಕೃಷಿಯಲ್ಲಿ ವಿಶೇಷವಾಗಿ ಸಾಧನೆ ಮಾಡಿರೋರು ಮತ್ತು ಸಾಮಾನ್ಯ ಕೃಷಿಕರ ಮಧ್ಯದಲ್ಲಿ ಕಾಂಟ್ಯಾಕ್ಟ್ ನ ಬೆಳೆಸೋದ್ರ ಮುಖಾಂತರ ಅವರ ಕೃಷಿಯ ಜೀವನಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಕಾಪುವಿನ ಪಕ್ಕದ ಒಂದು ಊರಲ್ಲಿ ಒಂದು ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಊರಿನ ಜನರೆಲ್ಲರೂ ಸೇರಿ ದೇವಾಲಯದ ಪಕ್ಕದ ಗದ್ದೆಯಲ್ಲಿ ಸಾವಯವ ತರಕಾರಿಗಳನ್ನು ಬೆಳೆದು ಅದನ್ನು ಬ್ರಹ್ಮಕಲಶೋತ್ಸವದ ಅನ್ನ ಸಂತರ್ಪಣೆ ಸಂದರ್ಭದಲ್ಲಿ ಉಪಯೋಗಿಸಬೇಕು ಅನ್ನುವಂತ ಒಂದು ವಿಡಿಯೋ ತೋರಿಸಿದೆ. ಕಾರ್ಕಳದ ಬೋರ್ಕಟ್ಟೆಯ ಸೌರವ್ ಅನ್ನುವಂತ 9ನೇ ಕ್ಲಾಸ್ನ ವಿದ್ಯಾರ್ಥಿ ಮನೆಯಲ್ಲಿ ಒಳ್ಳೆ ರೀತಿಯ ಕೈತೋಟವನ್ನು ಮಾಡಿ ಯಶಸ್ವಿಯಾಗಿ ಕೈತೋಟವನ್ನು ನಡೆಸುವಂತ ಒಂದು ವಿಡಿಯೋ ತೋರಿಸಿದೆ. ಅದೇ ರೀತಿ ಮೂಡಬಿದ್ರೆಯಲ್ಲಿ ಮೂಲಂಗಿ ಕೃಷಿಯಲ್ಲಿ ಯಶಸ್ವಿಯಾಗಿರುವಂತಹ ಒಬ್ಬ ರೈತರ ಬಗ್ಗೆ ಒಂದು ಸಂಗತಿಯನ್ನು ನಿಮಗೆ ತೋರಿಸಿದೆ. ಇದೆಲ್ಲ ತೋರಿಸುವಂತದ್ದು ನಿಮ್ಮ ಕೃಷಿಯ ಮೈಂಡ್ ಸೆಟ್ಗಳು ಓಪನ್ ಆಗಲಿ. ದೊಡ್ಡದಾಗಿ ಕೃಷಿ ಮಾಡಿ, ಸಣ್ಣದಾಗಿ ಮಾಡಿ, ಕೈತೋಟ ಮಾಡಿ, ಟೆರಿಸ್ ಗಾರ್ಡನ್ ಯಾರಾದ್ರೂ ಮಾಡಿ, ನೀವು ಇದನ್ನು ಹೆಚ್ಚೆಚ್ಚು ನೋಡ್ತಾ ಹೋದಾಗೆ ನಿಮ್ಮ ಕೃಷಿಯ ಸ್ಕಿಲ್ಗಳು ಹೆಚ್ಚಾಗ್ತಾ ಹೋಗ್ತದೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಅನುಭವಕ್ಕೆ ಬಂದಿದೆ. ತುಂಬಾ ಜನರು ನೀವು ಫೀಡ್ಬ್ಯಾಕ್ ಕಳಿಸ್ತೀರಿ, ಫೋಟೋಗಳನ್ನು ಕಳಿಸ್ತೀರಿ, ವಿಡಿಯೋಗಳನ್ನು ಕಳಿಸ್ತೀವಿ, ನಾವು ಕೊಟ್ಟ ಬೀಜ ಗಿಡಗಳಿಂದಾಗಿ ಹೇಗೆ ತರಕಾರಿ ಆಯ್ತು ಅನ್ನೋ ಒಂದು ಸಂಗತಿಯಲ್ಲಿ ತೋರಿಸಿದ್ರೆ ಅದನ್ನೆಲ್ಲ ನೋಡುವಾಗ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಆದ್ರೆ ನೀವು ಎಷ್ಟೋ ಜನರು ವಿಡಿಯೋ ನೋಡೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದ ವಿಡಿಯೋ ನೋಡ್ತಿದ್ರಿ ನೀವು, ಯಾರ್ಯಾರು ಸಬ್ಸ್ಕ್ರೈಬ್ ಆಗದ ವಿಡಿಯೋ ನೋಡ್ತಿದ್ರಿ ನೀವು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿಯಲ್ಲಿ ನಿಮ್ಮ ಊರಲ್ಲಿ ಸ್ವಸಹಾಯ ಸಂಘಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಕೃಷಿ ಗುಂಪುಗಳಿರ್ಬೋದು, ಈ ರೀತಿ 10 ಹಲವು ವಾಟ್ಸಪ್ ಗ್ರೂಪ್ಗಳಿರ್ತದೆ. ಆ ವಾಟ್ಸಪ್ ಗ್ರೂಪ್ಗಳಿಗೆ ಈ ವಿಡಿಯೋ ನೀವು ಶೇರ್ ಮಾಡಿದ್ರೆ ನೀವು ಯಾವುದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ರಿ, ನೀವು ಹೇಗೆ ಅವೇರ್ನೆಸ್ ಆಗಿದ್ದೀರಿ, ಆ ರೀತಿ ಅವೇರ್ನೆಸ್ ಅನ್ನು ಅವರ ಮಧ್ಯದಲ್ಲೂ ಕೂಡ ತರ್ಲಿಕ್ಕಾಗ್ತದೆ. ಆ ಕಾರಣಕ್ಕೋಸ್ಕರ ಈ ವಿಡಿಯೋಗಳೆಲ್ಲವನ್ನು ಕೂಡ ನೀವು ಹೊರಗಡೆ ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಬೇಕು ಅಂತ ನನ್ನೊಂದು ಮನವಿ. ಇವತ್ತು ನಾನು 2ನೇ ಎಪಿಸೋಡ್ ಅನ್ನು ತೋರಿಸಿದ್ದೇನೆ. ನಿಮ್ಗೆಲ್ರಿಗೂ ಕೂಡ ಶಂಕರಪುರದ ಜೋಸೆಫ್ ಲೋಬೋ ಅವರ ಹಣ್ಣಿನ ಸಾಮ್ರಾಜ್ಯಕ್ಕೆ ಸ್ವಾಗತ.
ಇದೊಂದು ವಿಶೇಷ ಸಸ್ಯ, ಅಮೆರಿಕ ಸ್ಟೀವಿಯಾ ಅಂತ ಕರೀತಾರೆ ಇದಕ್ಕೆ. ಯಾರಿಗೆ ಶುಗರ್ ಸಮಸ್ಯೆ ಇದೆ ಅಂತವರಿಗೆ ಸಿಹಿ ತಿನ್ಬೇಕಂದ್ರೆ ಈ ಸಸ್ಯದ ಸಕ್ಕರೆಯಿಂದ ಯಾವುದೇ ಸಿಹಿ ಅಂಶಗಳನ್ನು ಮಾಡಬಹುದು.
ಸಿಹಿ ಇದೆ ಅದು.
ಹೌದು, ತಿಂದು ನೋಡಿ ಸರ್.
ಓ.
ಹೌದು, ತಿಂದು ನೋಡಿ. ಪ್ರಪಂಚದಲ್ಲೇ ವಿಶೇಷ ಗಿಡ. ನಮ್ಗೆ ಗೊತ್ತಿಲ್ಲ ದೇವರು ಏನೇನ್ ಕೊಟ್ಟಿದ್ದಾನಂತ.
ಇದು ಸಾಮಾನ್ಯ ಸಿಹಿ ಅಲ್ಲ ಇದು.
ಹೌದು ಹೌದು, ತುಂಬಾ ಸಿಹಿ ಇದೆ.
ಅಲ್ಲ?
ಏನ್ ಬೇಕಾದ್ರೂ ಇದರಿಂದ ಐಟಮ್ಗಳನ್ನು ಮಾಡಬಹುದು. ಕಾಫಿ, ಟೀ, ಜ್ಯೂಸ್, ಇನ್ನಿತರ ಯಾವುದೇ ಐಟಮ್ಗಳನ್ನು ಇದ್ರಲ್ಲಿ ಮಾಡಬಹುದು.
ಅಲ್ವಾ?
ಅಷ್ಟು ಸಿಹಿ ಇದೆ. ಟೆರೆಸ್ ಗಾರ್ಡನ್ಗೆ ಹಾಗೆ ಕರಾವಳಿ ಜನರಿಗೆ ಸೂಕ್ತವಾಗಿ ಸಪೋಟ ಬರ್ಬೇಕಂದ್ರೆ ಇದು ಕಾಳಪತ್ತಿ ವೆರೈಟಿ. ಇದರ ಹೆಸರು ಕಾಳಪತ್ತಿ ಅಂತ. ತುಂಬಾ ಸಪೋಟ ಹಿಡಿತದೆ, ಗೊಂಚಲ್ ಗೊಂಚಲ್. ಹೌದು, ಇದು ಗ್ರೋ ಬ್ಯಾಗ್ ಅಲ್ಲೇ ಇರುವಂತದ್ದು ನೋಡಿ.
ಇಲ್ಲೆಲ್ಲ ಆಗಿದೆ ಅಲ್ಲ? ನೋಡಿ ಸ್ನೇಹಿತರೆ, ಗ್ರೋ ಬ್ಯಾಗ್ ಅಲ್ಲಿ ಟೆರೆಸ್ ಮೇಲೆ ಮಾಡಿರುವಂತದ್ದು.
ಹೌದು, ಅಷ್ಟು ಅಷ್ಟು ಹಣ್ಣು ಬಂದಿದೆ.
ಒಂದೇ ಗ್ರೋ ಬ್ಯಾಗ್ ಎರಡೆರಡು ಗಿಡ ಇದೆ ಇಲ್ಲಿ ಪುನಃ.
ಮೂರು ಗಿಡ ಇದೆ. ತುಂಬಾ ಜನಕ್ಕೆ ಮನೆಯಲ್ಲಿ ಜಾಗ ಇಲ್ಲ ಅಂತ ಕೊರಗ್ತಾ ಇರ್ತಾರೆ.
ಅಲ್ಲ?
ಅಂತವರು ಗ್ರೋ ಬ್ಯಾಗ್ ಅಲ್ಲಿ ಬೆಳೆಸುವಂತ ಒಂದು ವಿಶೇಷ ಬಾಳೆ ಇದು. Thailand variety. ಇಷ್ಟು ಸಣ್ಣ ಬಾಳೆಯಲ್ಲೇ ಗೊನೆ ಬರ್ತದೆ. ಒಂದು 6 ಗೊನೆ, 6 ಪಣ್ಣೆ ಆಗುವಂತ ಹಣ್ಣು ಇದ್ರಲ್ಲಿ ಆಗ್ತದೆ. ಈಸಿಯಾಗಿ ಗ್ರೋತ್ ಮಾಡಬಹುದು. ನಮಗೂ ಆಗಿದೆ. ಮತ್ತೊಂದು ಈ ತರ ನೋಡ್ಲು ವಿಶೇಷ ಚಂದ ಅಂದ್ರೆ ಭಾರತದಲ್ಲಿನ ಎಲ್ಲಾ ಗೊನೆಗಳು ಹೊರಗಡೆ ಬಂದು ಹಣ್ಣಾಗ್ತದೆ.
ಹೌದು,
ಇದ್ರಲ್ಲಿ ಬರುವಾಗನೇ ಹಣ್ಣು ಸಮೇತ ಗೊನೆ ಮೇಲೆ ಬರುವುದು.
ಸ್ಟ್ರೈಟ್.
ಹೌದು, ಸ್ಟ್ರೈಟ್. ಅದು ಹಾಗೆ ಇರ್ತದೆ, ಸ್ಟ್ರೈಟ್ ಮುಗ್ಗೈ ತರ. ಹೊರಗಡೆ ಮಾಲೋದಿಲ್ಲ. ಯಾವುದೇ ಪ್ರಾಣಿ ಪಕ್ಷಿಗಳ ಕಾಟ ಬರದಂತೆ ಇದನ್ನು ಹೀಗೆ ಮುಚ್ಚಿ ಕಟ್ಟಬಹುದು. ನಾವು ಹಾಗೆ ಮಾಡ್ತೇವೆ.
ಅಲ್ವಾ?
ಹೌದು, ಇದರಲ್ಲಿ ಸೇಮ್ ನಮ್ಮ ಗ್ರೀನ್ ಪಚ್ಚೆ ಬಾಳೆ ಇರ್ತದಲ್ಲ, ಅದೇ ಟೇಸ್ಟ್.
ಟೇಸ್ಟ್ ಯಾವ ಸ್ಟೈಲ್ ಅಲ್ಲಿ? ಪಚ್ಚೆ ಬಾಳೆ ಟೈಪ್ ಅಲ್ಲಿ.
ಹಣ್ಣು ನೋಡ್ಲು ಅದೇ ರೀತಿ, ಅದೇ ವೆರೈಟಿ, ಅದೇ ವೆರೈಟಿ.
ಅದೇ ವೆರೈಟಿ ಸೇರಿರ್ಬೋದು ಅಲ್ವಾ?
ಬಕುಫರಿ ಚೆರಿ ಅಂತ. ಇದು ಸಾಧಾರಣ ಈ ನಮ್ಮ ಊರಿನ ಜಾರಿಗೆ ಹಣ್ಣಿಗೆ ಸೇರಿದ ಜಾತಿ.
ಕೆಟಗರಿ.
ಆದ್ರೆ ಇದು ಸ್ವೀಟ್ ಸರ್. ಇದು ಹಣ್ಣಾಗ್ಲಿಲ್ಲ, ಇನ್ನು ಹಣ್ಣಾಗ್ಬೇಕು.
ಅಲ್ವಾ?
ಹೌದು, ತುಂಬಾ ಜ್ಯೂಸಿ ಫ್ರೂಟ್ ಇದು. ತಿಂದಷ್ಟು ಮತ್ತು ತಿನ್ನುವಂತ ಮಕ್ಕಳಿಗೆ ತುಂಬಾ ಇಷ್ಟ ಇದು. ಹೌದು, ಇದನ್ನು ಮತ್ತೆ ಟೇಸ್ಟ್ ನೋಡಿ.
ಜಾರಿಗೆ ಏನೋ ಒಂದು ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ, ಹೌದಾ? ಇಲ್ಲ
100% ಜಾರಿಗೆ ಇದು. ಯಾರೇ ಏನೇ ಹೇಳಿ, ನಮ್ಮ ಹಿರಿಯರು ಅದರಿಂದ ಮಾಡಿದ ಕೆಲವೊಂದು ಪದಾರ್ಥಗಳನ್ನು ತಿಂದೇ 100 ವರ್ಷಕ್ಕೂ ಅಧಿಕ ಬದುಕಿದವರು ಇದ್ದಾರೆ.
ಅಲ್ವಾ? ಅಲ್ವಾ?
ಇವತ್ತು ಸಿಟ್ರಿಕ್ ತಿಂದವರು 60 ವರ್ಷಕ್ಕೆ ಹೋಗಿದ್ದಾರೆ.
ನಾವು ಸಣ್ಣದಿರುವಾಗ ನಮಗೆ ಉಪ್ಪಿನಕಾಯಿ, ಅದಕ್ಕೆ ಖಾಲಿ ಉಪ್ಪು ಇದು ಹಾಕಿ ಮಾಡ್ತಿದ್ರು ನಮ್ಮ ಮನೆಯಲ್ಲಿ.
ಖಂಡಿತ ಖಂಡಿತ ಇಲ್ಲ, ಖಂಡಿತ ಖಂಡಿತ. ಜಾರಿಗೆ ಒಳ್ಳೆ ಹಣ್ಣು ಯಾರು ಬೇಕಾದ್ರೂ ಸೇರಿಸಿ. ಜಾರಿಗೆ ಓಟೆ ಹುಳಿ, ಜಾರಿಗೆ ಹುಳಿ, ಇದೆಲ್ಲ ಒಳ್ಳೆ ಹುಳಿ ಯಾವತ್ತು.
ಹೌದು, ಕರೆಕ್ಟ್ ಸರ್. ಹೌದು.
ಅದೇ ರೀತಿ ಇಲ್ಲಿ ಕಾಣ್ತಾ ಇದೆ ಇದು ಬೇರೆಪ್ಪಲ್. ಬೇರೆಪ್ಪಲ್ ಇದು ಬ್ಲೂಬೆರೀಸ್. ಇದರ ಹೂ ಈ ತರ ಬರ್ತದೆ, ಬ್ಲೂಬೆರೀಸ್.
ಬ್ಲೂಬೆರಿ ಸಲ ಅದು ನೋಡುವಾಗ ಹೂವು ಹೇಗಿದೆ ಅಂದ್ರೆ ಪುಚ್ಚದ ಬಾರ್ದು ಅಂತ ಹೇಳಿ ಉಂಟು
ಹೌದು ಹೌದು, ಹಾ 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 ಹೌದು, ಕರೆಕ್ಟ್ ಕರೆಕ್ಟ್. ಕ್ಯಾಟ್ ಫ್ರೂಟ್ ಅಂತ ಕರೀತಾರೆ.
ನಮ್ಮಲ್ಲಿ ಅಲ್ಲ.
ಹಾ, ಇಲ್ಲ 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 ಇಲ್ಲ, ಹೌದು ಹೌದು ಹೌದು.
ಈಗ ಮಕ್ಕಳಿಗೆ ಗೊತ್ತೇ ಇರ್ಲಿಕ್ಕಿಲ್ಲಲ್ಲ ಅದೆಲ್ಲ. ಈಗ ಚೂರಿ ಮುಳ್ಳು ಗೊತ್ತಿಲ್ಲ, ಚೂರಿ ಮುಳ್ಳು, ಕುಂಟೋಲು, ನೇರಳೆ.
ಅದೇ ರೀತಿ ಇದು ಕೆಂಪು ನೆಲ್ಲಿಕಾಯಿ, ಒಂದೇ ವರ್ಷಕ್ಕೆ ಬಿಡುವಂತದ್ದು. ಇದು ಬನಾನಾ ಸಪೋಟ, ಒಂದು ಚಿಕ್ಕು ಒಂದು ಬಾಳೆಹಣ್ಣಿನ ಗಾತ್ರಕ್ಕೆ ಉದ್ದ ಬರ್ತದೆ ಸರ್.
ಉದ್ದ ಬರ್ತದೆ, ಇನ್ನು ಉದ್ದ ಆಗ್ಬೇಕಿದು.
ಹೌದು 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 ಹೌದು.
ಚೆರಿ ಟೊಮೆಟೊ ನಿನ್ನೆ ಒಂದು ವಿಡಿಯೋ, ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ, ಅದರಲ್ಲಿ ನಾನು ಅದು ನಾನು ಅದರಲ್ಲಿ ತೋರಿಸಿದೆ.
ಇಷ್ಟೇ. ಚೆರಿ ಟೊಮೆಟೊ ಮೈಸೂರು ವೆರೈಟಿ ಇದು.
ಅದರ ಭಟ್ರ ಮನೆಯಲ್ಲಿ ಅವರು ತುಂಬಾ ಅದನ್ನು ಚೆರಿ ಮಾಡ್ತಾ ಇದ್ದಾರೆ.
ಹಾ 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 ಹಾ. ಇದು ಹಣ್ಣಿನ ರಾಜ ಅಂತಾನೆ ಕರೀತಾರೆ, ಮ್ಯಾಂಗೋಸ್ಟಿನ್ ಅದರ ಗಿಡ. ಇದ್ರಲ್ಲೂ ಹಣ್ಣಾಗಿದೆ. ವಿಡಿಯೋ ನೀವು ನೋಡ್ಬೋದು ಯೂಟ್ಯೂಬ್ ಅಲ್ಲಿ.
ಅಲ್ವಾ?
ಹೌದು, ಪೇರಳೆಯಲ್ಲಿ ತುಂಬಾ ವೆರೈಟಿ ಇದೆ ನನ್ನ ಹತ್ರ. ಇದು VNR. ಅದೇ ರೀತಿ ಇಲ್ಲಿ ಕಾಣ್ತಾ ಇರೋದು ಇದು ಸೀಡ್ಲೆಸ್ ಡೈಮಂಡ್. ದಯವಿಟ್ಟು ಯಾರಾದ್ರೂ ಇದನ್ನು ನೋಡುವವರು ಇದ್ರೆ ಸೀಡ್ಲೆಸ್ ಡೈಮಂಡ್ ಅಂತ ಎಲ್ಲಾದ್ರೂ ತಾವು ಗಿಡ ಖರೀದಿ ಮಾಡಿದ್ರೆ ಮೊದಲೇ ನಾನು ಹೇಳ್ತೇನೆ, ಪೇರಳೆ ಬರುವುದು ತುಂಬಾ ಕಷ್ಟ. ಯಾಕೆಂದ್ರೆ ಇದಕ್ಕೆ ತುಂಬಾ ಸ್ಪ್ರೇ ಆಗೋ ಕೆಮಿಕಲ್ ಬೇಕು, ಇಲ್ಲದಿದ್ರೆ ಇದರಲ್ಲಿ ಆಗೋದಿಲ್ಲ. ಮೋಸ ಹೋಗ್ಬೇಡಿ. VNR, KG ಪೇರಳೆ ಹಾಗೂ ನಮ್ಮ ಲೋಕಲ್ ಪೇರಳೆ ಇವುಗಳು ಈಸಿಯಾಗಿ ಬೆಳೀತವೆ. ಅದೊಂದು ನಿಮ್ಮ ಇದಕ್ಕೆ ಗಮನದಲ್ಲಿ.
ಗಮನದಲ್ಲಿ ಇರ್ಲಿ ಅಂತ ಅಲ್ವಾ?
ಹೌದು ಹೌದು, ಯಾರು ಮೋಸ ಹೋಗೋದು ಬೇಡ. ಯಾಕೆಂದ್ರೆ ರೈತರು ಇವತ್ತು ತುಂಬಾ ಜನ ಕೃಷಿ ಬೇಡ ಅಂತ ಹಿಂದೆ ವಾಲುವವರಿದ್ದಾರೆ, ಅಂತವರಿಗೆ ಒಂದು ಇದು.
ಹೌದು.
ಇದು ಲಿಲ್ಲಿ ಪಿಲ್ಲಿ ಅಂತ ಒಂದು ಚೆರಿ, ಇದ್ರಲ್ಲಿ ಒಂದು ಹಣ್ಣಾಗ್ತದೆ. ಇದು ಜಬೋಟಿಗಬದಲ್ಲಿ ಎಸ್ಕರ್ಲೇಟ್ ಅಂತ, ಎಸ್ಕರ್ಲೇಟ್. ಇದ್ರ ಸಿಪ್ಪೆ ಒಡೆದ ತಕ್ಷಣ ಹೂ ಬರ್ತದೆ ಅದ್ರ.
ಹಾ ಹಾ ಸಿಪ್ಪೆಯಿಂದ.
ಹೌದು, ಸಿಪ್ಪೆಯಿಂದ ಹೂ ಬರ್ತದೆ ಸರ್. ಅದೇ ರೀತಿ ಈ ಸಾರಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬರಲು ಪ್ರಮುಖ ಕಾರಣ ಈ ಗಿಡ. ನೀವು ನೋಡಿದಿರಿ, ವೈರಲ್ ಆಗಿತ್ತು ವಿಡಿಯೋ, Miyazaki ಎನ್ನುವ ಮಾವಿನ ಹಣ್ಣು.
ಹೌದು. ಇದಕ್ಕೆ ಲಕ್ಷಾಂತರ ರೂಪಾಯಿ ಇದೆ ಅಂತ ಹೇಳ್ತಾ ಇದ್ದೀರಾ?
100% ನಿಜವಾಗಿ ನಾನು ನಂಬಿಲ್ಲ, ಆದ್ರೂ ನಾನು ವಿಡಿಯೋ ಹಾಕಿದ್ದೆ, ಎಲ್ಲರೂ ಹಾಕುವಾಗೆ ನನಗೆ ಗೊತ್ತಿರ್ಲಿಲ್ಲ. ನಿಜವಾಗಿ ನಮ್ಮ ವಿಡಿಯೋವನ್ನು ಅಮೆರಿಕದಲ್ಲಿರುವಂತ ನಮ್ಮ ಊರಿನ ಜನರು ವೀಕ್ಷಿಸಿ ಅಲ್ಲಿನ ಮಾರ್ಕೆಟಿನಿಂದ ಆ ರೇಟ್ ಇದೆ ಅಂತ ಅದರ ವಿಡಿಯೋ ಸಮೇತ ಮಾರ್ಕೆಟ್ ಅಲ್ಲಿ ಮಾರಾಟಕ್ಕೆ ಇಟ್ಟಿರುವಂತ ವಿಡಿಯೋ ಸಮೇತ ಮಾಡಿ ನಮ್ಗೆ ಕಳಿಸಿದ್ದಾರೆ. ಇದು ನಿಜ. 2,74,000 ರೂಪಾಯಿ ಈ ಸಾರಿ ರೇಟ್ ಇತ್ತು ಪರ್ ಕೆಜಿಗೆ ನಮಗೆ ಕಳಿಸಾರೆ.
ಹಾ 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 ನೀವು ಇದು ಎಲ್ಲಿಂದ ತರಿಸಿದ್ರಿ ಸರ್ ಗಿಡ?
ನಾನಿದು ಕಲ್ಕತ್ತಾದಿಂದ ತಂದದ್ದು. ಇದು 3.5 ವರ್ಷದ ಗಿಡ.
ಹಾ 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 ಹಾ
ಈ ಸಾರಿ ಒಮ್ಮೆ ಹೂ ಹೋಯ್ತು, ವೆದರ್ ಕರೆಕ್ಟ್ ಇಲ್ಲ, ಜನವರಿಯಲ್ಲಿ ಮಳೆ ಬಂತು, ಕರೆಕ್ಟ್ ಹೋಯ್ತು. ಪುನಃ ಈಗ ಹೋಗ್ತಾ ಇದೆ. ಮಾವಿನ ಹೂ ಆಗ್ತಾ ಇದೆ.
ಹಾ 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 Miyazaki, ರೊಮೇನಿಯಾ ಅಲ್ವಾ?
ಇದು Miyazaki, ಇದು ರುಮೇನಿಯಾ ಮ್ಯಾಂಗೋ. ಹೌದು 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 ಹೌದು, ಹಾಗೆ ಅದೇ ರೀತಿ rain forest plum, ruby longan, ruby longan.
ಒಳ್ಳೆ ಒಳ್ಳೆ ಹೆಸರುಗಳು ಮಾತ್ರ. ಹಾ ಹಾ
ಇದು ಫಲ್ಸಾ ಚೆರಿ, ಕೆಂಪು ಕೆಂಪು ಹಣ್ಣಾಗ್ತದೆ.
ಹ್ಮ್ ಹಾ ಹಾ ಹಾ
ಇದು ರಂಬುಟಾನ್. ಅದೇ ರೀತಿ ಇದು ಬಿಳಿ ನೇರಳೆ, ಅಲ್ಲಿನೂ ಇತ್ತು.
ಹಾ ತೋರಿಸಿದ್ರಲ್ಲಿ.
ಹೌದು ಹೌದು. ಅಲ್ಲಿ ಕಾಣುವಂಥದ್ದು ಅಪ್ರಿಕೋಟ್ ಅಂತ, ಡ್ರೈ ಫ್ರೂಟ್ಸ್ ಬರ್ತದಲ್ಲ, ಆಫ್ರಿಕೋಟ್.
ನೀವು ಇಷ್ಟು ವೆರೈಟಿಯನ್ನು ನೆನ್ಪಿಟ್ಕೋಬೇಕಂದ್ರೆ ಒಂದಿನದಲ್ಲಿ ಆಗೋ ಕೆಲಸ ಅಲ್ಲ, ಇದು ಲಾಂಗ್ ಟೈಮ್ ಪ್ರೋಸೆಸ್.
ಇಲ್ಲ, ಹೌದು ಹೌದು.
ಇದೆಷ್ಟು ವರ್ಷದಿಂದ ಈ ರೀತಿ ಇದು ನಿಮ್ಗೆ ಈ ಇಂಟ್ರೆಸ್ಟ್ ಪ್ರಾರಂಭ ಆಯ್ತು? ಹೇಗೆ ಪ್ರಾರಂಭ ಆಯ್ತು ಇದೆಲ್ಲ ಇಂಟ್ರೆಸ್ಟ್ ನಿಮ್ಗೆ?
ನಿಜವಾಗಿ ಹೇಳ್ಬೇಕಂದ್ರೆ ನನ್ನ ಮೂಲ ಕುಟುಂಬನೇ ಕೃಷಿ ಕುಟುಂಬ.
ಹ್ಮ್
ಆದ್ರೆ ಎಲ್ಲರೂ ಉದ್ಯೋಗದ ನಿಮಿತ್ತ ಸ್ವಲ್ಪ ದುಡ್ಡು ಮಾಡ್ಬೇಕಂತ ಎಲ್ಲೆಲ್ಲಿ ಹಾರ್ತಾರೆ, ದೂರ ಕಡೆ ಹೋಗ್ತಾರೆ.
ಹ್ಮ್
ನನಗೂ ಅದೇ ಐಡಿಯಾ ಬಂದಿತ್ತು.
ಹ್ಮ್
ಆದ್ರೆ ಹೋಗಿ ಆವಾಗಲೇ ಕೆಲಸ ಅಲ್ಲಿ ಒಳ್ಳೆ ಕೆಲಸ ಇತ್ತು, ಒಳ್ಳೆ ಕೆಲಸ ಎಲ್ಲ ಸಿಕ್ಕಿತ್ತು.
ಹ್ಮ್
ಆದ್ರೂ ಅದು ಗ್ಯಾರಂಟಿ ಇರ್ಲಿಲ್ಲ.
ಹ್ಮ್
ಅದಕ್ಕೋಸ್ಕರ ನಾನು ಎನಿಸಿದೆ, ಉದ್ಯೋಗ ಇವತ್ತಲ್ಲ ನಾಳೆ ಹೋಗುದು ಗ್ಯಾರಂಟಿ, ಆದ್ರೆ ನಾನೇ ಏನಾದ್ರೂ ಮಾಡುವುದಾದ್ರೆ ಏನ್ ಮಾಡ್ಬೇಕು?
ಹ್ಮ್ ಹ್ಮ್ ಹ್ಮ್
ಕೃಷಿಗೆ ಬಂದೆ. ಅಲ್ಲಿಂದ ನಾನು ಫಸ್ಟಿಗೆ ಮಾಡಿದ್ದು ಶಂಕರಪುರ ಮಲ್ಲಿಗೆ ಕೃಷಿ.
ಹ್ಮ್
ಆದ್ರಿಂದ ಸ್ವಲ್ಪ ಆದಾಯ ಬರುವಾಗ ಇದರಿಂದನೇ ಬೇರೆ ಬೇರೆ ಕೃಷಿಗಳನ್ನು ಮಾಡಿ, ಅದೇ ರೀತಿ ಕೆಲವೊಂದು ರೇರ್ ವೆರೈಟಿ ಗಿಡಗಳನ್ನು ತಂದು ಅದರ ಕಟ್ಟಿಂಗ್ಸ್ ಅನ್ನು ನಾನು ತೆಗೆದು ಗ್ರಾಫ್ಟ್ ಮಾಡಿ ಬೇರೆಯವರಿಗೆ ಸೇಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹಾ ಹಾ ಹ್ಮ್
ಅದರಲ್ಲಿ ಸ್ವಲ್ಪ ಇನ್ಕಮ್ ಬಂತು. ಆದ್ರೆ ದೊಡ್ಡ ಲಾಭ ಅಂತ ದುಡ್ಡು ಮಾಡುವ ಉದ್ದೇಶ ನನ್ನಲ್ಲಿಲ್ಲ, ಸಮಾಧಾನ ಇದೆ, ಸಮಾಧಾನ ಇದೆ.
ಹ್ಮ್ ಹೌದು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನು?
15 ವರ್ಷ ಜಾಸ್ತಿ ಆಯ್ತು ಸರ್. ಹೌದು ಹೌದು.
15 ವರ್ಷದಿಂದ.
ಪ್ಲಸ್ ತೋಟಗಳನ್ನು ಮಾಡಿಕೊಡ್ಲಿಕ್ಕೆ ಒಂದು 7 ವರ್ಷ ಆಯ್ತು.
ಹಾ ಹಾ ಹಾ
7 ವರ್ಷದಿಂದ ದೊಡ್ಡ ದೊಡ್ಡ ತೋಟಗಳು, 30 ಎಕರೆಗೂ ಅಧಿಕ ಜಾಗದ ತೋಟಗಳನ್ನು ಮಾಡಿಕೊಟ್ಟಿದ್ದೇವೆ ನಾವು.
7 ವರ್ಷ ಆಯ್ತು. ಹೊರಗಡೆ ಘಟ್ಟದ ಮೇಲೆ ಮೈಸೂರು ಭಾಗದಲ್ಲಿ, ಶಿವಮೊಗ್ಗ ಭಾಗದಲ್ಲಿ ತೋಟ ಮಾಡೋರು ಇದ್ದಾರೆ.
ಹ್ಮ್ ಹೌದು ಹೌದು
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿ ಫಾರ್ಮೇಶನ್ ಮಾಡೋರು ಬಾರಿ ಕಡಿಮೆ ಇರೋದು.
ಹೌದು ಹೌದು.
ಮುಂದಿನ ದಿನಗಳಲ್ಲಿ ನೀವು ಮಾಡಿರೋ ತೋಟ ನಮ್ಗೆ ತೋರಿಸಿ, ವೀಕ್ಷಕರಿಗೆ ಅದನ್ನು ತೋರಿಸುವ ಹೇಗೆ ಮಾಡಿದ್ದೀರಿ ಅನ್ನೋದು.
ಹಾ ಹೌದು, ಖಂಡಿತ. ಮೊನ್ನೆ ತಾನೇ ನಾವು ಮೈಸೂರಲ್ಲಿ 32 ಎಕರೆ ತೋಟ ಮಾಡಿ ಕೊಟ್ಟಿವಿ. ಸಿಂಡೇನಹಳ್ಳಿ ಅಂತ ಊರು, ಅಲ್ಲಿ ಆ ತೋಟವನ್ನು ಮಾಡಿಕೊಟ್ಟಿದ್ದೇವೆ. ಪಾರ್ಟಿ ಹೆಸರು ಇಲ್ಲಿ ಗುಪ್ತವಾಗಿರ್ತದೆ, ಯಾವುದೇ ಕಾರಣಕ್ಕೆ ಬನ್ನಿ, ಖಂಡಿತ ತಮಗೆ ತೋರಿಸ್ತೇನೆ.
ಇರ್ಲಿ ಇರ್ಲಿ ಇರ್ಲಿ. ಅಲ್ಲ, ಮುಂದಿನ ಸಲ ನಮ್ಗೆ ಒಂದ್ಸಲ ತೋರಿಸಿ ಆ ರೀತಿಯ ತೋಟಗಳನ್ನು ವೀಕ್ಷಕರಿಗೆ ತೋರಿಸ್ಲಿಕ್ಕೆ, ಯಾಕಂದ್ರೆ ಎಷ್ಟೋ ಜನರಿಗೆ ಇಂಟ್ರೆಸ್ಟ್ ಇರ್ತದೆ.
ಹೌದು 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 ಹೌದು. 6,500 ಅಡಿಕೆ ಗಿಡ ಡೆವಲಪ್ಮೆಂಟ್ ಮಾಡಿದ್ದೇವೆ. 1800 ಫ್ರೂಟ್ ಮಿಕ್ಸ್, 1280 ತೆಂಗಿನ ಗಿಡ, 3200 ಸಿಲ್ವರ್, ಇಷ್ಟನ್ನು ಹಾಕಿ ಫಿನಿಶ್ ಮಾಡಿದ್ದೇವೆ. ಒಳ್ಳೇದು ಬಂದಿದೆ.
ಅಲ್ವಾ?
ಇದೊಂದು ಗಾಂಧಾರಿ ಮೆಣಸು. ಇದು ಸ್ವಲ್ಪ ದೊಡ್ಡ ಜಾತಿದ್ದು, ಇದರಲ್ಲಿ ಲೋಕಲ್ ಜಾತಿದ್ದು ಇದೆ. ಒಂದು ವಿಶೇಷ ಏನಂದ್ರೆ ತುಂಬಾ ಜನಕ್ಕೆ ಇದರ ಅಬ್ಸರ್ವೇಷನ್ ಇರುವುದಿಲ್ಲ. ಗಾಂಧಾರಿ ಮೆಣಸು ಆಗುವಾಗ ಮೇಲ್ಮುಖವಾಗಿ ಆಗ್ತದೆ, ಯಾವುದೇ ಮೆಣಸುಗಳು ಕೆಳಮುಖವಾಗಿ.
ಹೌದು, ಕೆಳಮುಖವಾಗಿ. ಹೌದು,
ಗಾಂಧಾರಿ ಮೆಣಸು ಮೇಲ್ಮುಖವಾಗಿ ಆಗ್ತದೆ, ಹಣ್ಣಾದ ತಕ್ಷಣ ಕೆಳಮುಖ ಆಗ್ತದೆ ಈ ರೀತಿ.
ಡೌನ್ ಆಗ್ತದೆ. ಹಾ ಹಾ ಹಾ
ಇದೊಂದು ಈ ಗಿಡದ ವಿಶೇಷ, ಅದು ಪ್ರಕೃತಿ ವಿಶೇಷ ಅಂತಾನೆ ಹೇಳ್ಬೋದು.
ಅಲ್ವಾ?
ಎರಡನೇದು ಇದೊಂದು ಕೊತ್ತಂಬರಿ. ಇವತ್ತು ನಾವು ಮಾರ್ಕೆಟ್ ಇಂದ ಒಂದು 25 ರೂಪಾಯಿ ಕೊತ್ತಂಬರಿ ತಂದ್ರೆ ಅದರಲ್ಲಿ ಯೂಸ್ ಆಗುದು 5 ರೂಪಾಯಿ ಕೊತ್ತಂಬರಿ, ಉಳಿದದ್ದು ಕೊಳ್ತೆ ಹೋಗುದು.
ಹೌದು, ಕೊಳ್ತೋಗುತ್ತೆ.
ಮನೆಯಲ್ಲಿ ಇಂಥದ್ದೊಂದು ಸಸ್ಯ ಬೆಳೆಸಿದ್ರೆ ಈಸಿಯಾಗಿ ಯಾವುದೇ ಕೆಮಿಕಲ್ ಇಲ್ಲದ ಸಾವಯವ ಪದಾರ್ಥವನ್ನು ತಾವು ಪಡಿಬಹುದು.
ಹೌದು ಹೌದು.
ಅದೇ ರೀತಿ ಕೆಲವೊಂದು ಮದ್ದಿನ ಗಿಡಗಳನ್ನು ತಮಗೆ ತೋರಿಸ್ತೇನೆ ನಮ್ಮ ಊರಿನ. ನೋಡಿ, ಇದು ಕೇಪುಳ ಹಣ್ಣು. ತುಂಬಾ ಜನರಿಗೆ ಇವತ್ತು ಗೊತ್ತಿರ್ಲಿಕ್ಕಿಲ್ಲ ಕೇಪುಳ ಹಣ್ಣು ಹೇಗಿರ್ತದೆ. ಇದು ಕೇಪುಳ ಹಣ್ಣು, ದಯವಿಟ್ಟು ಇವತ್ತಿನ ಈ ಮಕ್ಕಳಿಗೆ ತೋರಿಸಿ.
ಹೌದು.
ಎರಡನೇದು ಇದು ಬಬ್ಳೆರಕಾಯಿ ಅಂತ ಕರೀತಾರೆ. ಇದಕ್ಕೆ ತುಳುವಿನಲ್ಲಿ ಏನ್ ಕರೀತಾರೆ ನಮ್ಗೆ
ಇಲ್ಲ ಸರ್, ಅದಕ್ಕೆ ಮುಲ್ಲಂಕೋಲು ಅಂತ ಹೇಳೋದು ಅದಕ್ಕೆ.
ಹೌದಾ? ಅದೇ ನನಗೆ ತುಳು ಹೆಸರು ಗೊತ್ತಿಲ್ಲ.
ಹೌದು, ಚೇಂಜ್ ಆಗಿದೆ.
ಇದು ಕರಂಡೆ ಹಣ್ಣು, ಕರಂಡೆ ಹಣ್ಣು. ಇದು ಒಳ್ಳೆ ಕೊಡಿ. ಮತ್ತೆ ಇಲ್ಲಿ ಕಾಣ್ತಾ ಇರುವಂತದ್ದು ಇದು ಅಗ್ರ ಗಿಡ. ಅಗ್ರ ಗಿಡ ಅದರಲ್ಲೂ ಹಣ್ಣಾಗ್ತದೆ. ಎಲ್ಲ ಹಣ್ಣನ್ನು ನಾವು ಸೇವಿಸಬಹುದು. ಎರಡನೇದು ಇವುಗಳು ಮದ್ದಿಗೆ ಆಗ್ತವೆ. ಸಣ್ಣ ಸಣ್ಣ ಹೊಸ ಚಿಗುರುಗಳನ್ನು ಮಕ್ಕಳಿಗೆ ಜಗಿಲಿಕ್ಕೆ ಕೊಟ್ರೆ ಇವ ಟಂಗ್ ಕ್ಲೀನರ್ ಏನು ಕೆಲಸ ಮಾಡ್ತಾ ಇದೆ, ಅದನ್ನು ಆ ಗಿಡ ಮಾಡ್ತದೆ.
ಹೌದು.
ಒಳ್ಳೆ ಕೊಡಿ ಅನ್ನುವಂಥದ್ದು ನಮ್ಮ ಹೊಟ್ಟೆಯಲ್ಲಿರುವ ಜಂತು ಹುಳಗಳನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಈ ಇದರ ಚಿಗುರನ್ನು ಬಳಸ್ತಾರೆ.
ಇದು ವರ್ಕ್ ಆಗತ್ತಲ್ಲ.
ಹೌದು. ಇದು ಸೇಲಂ ವೀಳ್ಯದೆಲೆ. ಇದು ಎರಡು ಕೆಲಸ ಮಾಡ್ತದೆ. ಒಂದು ನಮ್ಮ ಆರೋಗ್ಯಕ್ಕೆ ಉತ್ತಮವಾದಂತ ಆಂಟಿಬಯೋಟಿಕ್, ಎರಡನೇದು ಆಕ್ಸಿಜನ್ ಭಾರಿ ಒಳ್ಳೇದು. ಅದಕ್ಕೋಸ್ಕರ ಇದಕ್ಕೆ ಯಾವುದೇ ಗೊಬ್ಬರ ಕೊಡ್ತಾ ಇಲ್ಲ, ಒಂದು ಬಳ್ಳಿ ಬಿಟ್ಟಿದ್ದೇವೆ ಕೆಳಗಡೆ ಅಷ್ಟೇ, ಏನಿಲ್ಲ, ಖಾಲಿ ನೀರಿನಲ್ಲಿ ಇದು ಸೊಂಪಾಗಿ ಬೆಳೀತಾ ಇದೆ. ವಿಶೇಷ ಗಿಡ ಲಿಂಬೆದು seedless lemon, Taiwan seedless lemon ಅಂತ ಇದಕ್ಕೆ ಕರೀತಾರೆ, ಅಥವಾ ಕೆಲವರು ಖಾಸಗಿ ಲೆಮನ್ ಅಂತಾನೂ ಕರೀತಾರೆ. ತುಂಬಾ ಜನರದ್ದು ಕಂಪ್ಲೇಂಟ್ ಒಂದೇ, ನಾನು ಲಿಂಬೆ ಗಿಡ ಹಾಕಿದ್ದೇನೆ, ಇಷ್ಟರವರೆಗೆ ಲಿಂಬೆನೇ ಬಂದಿಲ್ಲ ಅಂತ. ಮಾರ್ಕೆಟ್ ಲೆಮನ್ ಎಂಬುದು ನಮ್ಮ ಈ ಕರಾವಳಿ ಏರಿಯಾಕ್ಕೆ ಸೂಟೇಬಲ್ ಗಿಡ ಅಲ್ಲ. ಕೆಲವರಿಗೆ ಆಗ್ತದೆ, ಕೆಲವರಿಗೆ ಆಗುದಿಲ್ಲ. ಇಲ್ಲಿ ನರ್ಸರಿಗಳಲ್ಲಿ ಸಿಗುವುದು ಮಾರ್ಕೆಟ್ ಲೆಮನ್ ಮಾತ್ರ. ಇದು ಸೀಡ್ಲೆಸ್ ಲೆಮನ್ 100% ನೀವು ಯಾವುದೇ ಗೊಬ್ಬರ ಹಾಕದೆ ಸ್ವಲ್ಪ ನೀರು ಮತ್ತೆ ಈ ಜೀವಾಮೃತ ಕೊಟ್ರೆ ಅಲ್ಲಿ ತಮ್ಗೆ ಕಾಣ್ತಾ ಇದೆ, ಯಾವುದೇ ಬುಡ ಇಲ್ಲ.
ಹೌದು.
ಈ ಗೋಬರ್ ಗ್ಯಾಸ್ ಸ್ಲರಿ ಮಾತ್ರ ಅದಕ್ಕೆ ಹೋಗ್ತದೆ ಬಿದ್ದದ್ದು, ಅದ್ರಲ್ಲೇ ಬೆಳೆದು ಇಷ್ಟು ಕಾಯಿ ಬಿಡ್ತದೆ. ವರ್ಷಕ್ಕೆ ಒಂದು 1,500 ಲಿಂಬೆಯನ್ನು ನಾನು ಪಡಿತೇನೆ. ಮಾರಾಟದ ಉದ್ದೇಶ ಇಲ್ಲ, ಬಂದವರಿಗೆ ಪ್ರತಿಯೊಬ್ಬರಿಗೂ ಇದನ್ನು ಟೇಸ್ಟ್ ನೋಡ್ಲಿಕ್ಕೆ ಕೊಡ್ತೇನೆ.
ಆದ್ರೆ ಅದು ತುಂಬಾ ದೊಡ್ಡ ದೊಡ್ಡದಿದೆ ಸರ್.
ಮಾರ್ಕೆಟ್ ಲೆಮನ್ ಮತ್ತು ಇದಕ್ಕೆ ಡಿಫರೆನ್ಸ್ ಇಷ್ಟೇ. ಮಾರ್ಕೆಟ್ ಲೆಮನ್ ಅದು ಸಿಪ್ಪೆ ತೆಳು, ಇದ್ರದ್ದು ಸಿಪ್ಪೆ ಸ್ವಲ್ಪ ದಪ್ಪ. ಹೌದು, ಅದು ಬಿಟ್ರೆ ಬೇರೆ ಏನಿಲ್ಲ. ಮತ್ತೆ ನಿಮ್ಗೆ ಪರಿಮಳ ತುಂಬಾ ಪರಿಮಳ ಇದೆ.
ನಾರ್ಮಲ್ ಲಿಂಬೆಗಿಂತ ನನ್ನ ಲೆಕ್ಕದಲ್ಲಿ 4 ಪಟ್ಟು ಹೆಚ್ಚು ರಸ ಇರ್ಬೋದು ಅಲ್ಲ?
ಖಂಡಿತ ಇದೆ, ಖಂಡಿತ ಇದೆ. ಒಂದು ಲಿಂಬೆಯಲ್ಲಿ 12 ಗ್ಲಾಸ್ ಜ್ಯೂಸ್ ಮಾಡ್ಬೋದು. ನಾವು ಮಾಡಿದ್ದೇವೆ.
12 ಗ್ಲಾಸ್.
ಖಾಲಿ ಡಿಫ್ರೆನ್ಸ್ ಇಷ್ಟೇ, ಇದ್ರದ್ದು ಸಿಪ್ಪೆ ದಪ್ಪ, ಅದ್ರದ್ದು ಸಿಪ್ಪೆ ತೆಳು.
ಅಲ್ಲ ಸರ್, ಈ ರೀತಿ ಒಂದು ಫಾರ್ವರ್ಡ್ ಆಗಿರೋದು ಇರ್ಬೇಕಾದ್ರೆ ನಮ್ಮ ರೈತರು ಅಥವಾ ಮಾರ್ಕೆಟ್ ಯಾಕೆ ಇದಕ್ಕೆ ಓಪನ್ ಅಪ್ ಆಗ್ತದೆ?
ಜನರಿಗೆ ಇದ್ರ ಬಗ್ಗೆ ಮಾಹಿತಿಯೇ ಇಲ್ಲ. ತುಂಬಾ ಜನ ಇದನ್ನು ನೋಡಿದ ಕೂಡಲೇ ಇದು ಉಪ್ಪಿನಕಾಯಿ ಗಜಲಿಂಬೆ ಅಂತಾರೆ. ನಿಜವಾಗಿ ಗಜಲಿಂಬೆ ಅಲ್ಲ ಇದು. ಹೆಬ್ರಿಯಲ್ಲಿ ಒಬ್ರು ನನ್ನಿಂದನೇ 300 ಸಸಿಗಳನ್ನು ಹಾಕಿದ್ದಾರೆ. ಈ ಸರ್ತಿ ಲಿಂಬೆ ಆಗ್ತಾ ಇದೆ, ಅವರು ಸೇಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಮಾರ್ಕೆಟ್ ಇದೆ, ಯಾರು ಬೇಕಾದ್ರೂ ಇದನ್ನು ಹಾಕಬಹುದು, ಈಸಿಯಾಗಿ ಬೆಳೆಸಬಹುದು.
ಅಲ್ಲ?
ಹೌದು.
ಈಗ ಸೋಡಾ ಸರ್ಬತ್ ಮಾಡೋರಿಗೆಲ್ಲ ಒಂದರಲ್ಲಿ ತುಂಬಾ ಮಾಡಬಹುದು ಅಲ್ವಾ?
ತುಂಬಾ ಇದರ ಫ್ಲೇವರ್ ನೋಡಿ ಸರ್, ಫ್ಲೇವರ್ ನೋಡಿ, ಪರಿಮಳ ನೋಡಿ, ಇದರದ್ದು ಪರಿಮಳ ನೋಡಿ, ಅಷ್ಟು ಪರಿಮಳ ಇದೆ.
ವಾವ್. ನೋಡಿ ಸ್ನೇಹಿತರೆ, ಗೊಂಚಲು ಗೊಂಚಲಿದೆ ನೋಡಿ. ಒಂದೊಂದು ಗೊಂಚಲಲ್ಲಿ ಮೂರ್ನಾಲ್ಕು ಲಿಂಬೆ, ತುಂಬಾ ದೊಡ್ಡದಾಗಿ ನೋಡಿ. ಅಲ್ಲಿ ದೊಡ್ಡ ದೊಡ್ಡ ಗಾತ್ರದ ಲಿಂಬೆ ಇಲ್ಲಿ ಬೆಳೆದಿದೆ.
ಇವತ್ತು ಮುಖ್ಯವಾಗಿ ಕೃಷಿಯಲ್ಲಿ ಪ್ರತಿಯೊಬ್ಬರಿಗೂ ಪೇಷನ್ಸ್ ಬೇಕು. ನಮ್ಗೆ ಪೇಷನ್ಸೇ ಇಲ್ಲ. ಈಚೆಯಿಂದ ಗಿಡ ಹಾಕಬೇಕಾದ್ರೆ ಆಚೆಯಿಂದ ಹಣ್ಣು ಬರಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ರು ನಾವು ಹೈಬ್ರಿಡ್ ಹೈಬ್ರಿಡ್ ಹೈಬ್ರಿಡ್ಗೆ ಹೋಗ್ತಾ ಇದ್ದೇವೆ. ನೋಡಿ, ಇದು ನಮ್ಮ ಹಳೆ ಕಾಲದ ಒಂದು ಪಪ್ಪಾಯಿ ಗಿಡ, ಊರಿನ ಪಪ್ಪಾಯಿ ಗಿಡ. ಇದರ ಲೋಕಲ್ ಹೆಸರು ನನ್ಗೆ ಗೊತ್ತಿಲ್ಲ. ಆದ್ರೆ ಈ ಗಿಡ ನನ್ನ ಹತ್ರ ಸಾಧಾರಣ ಒಂದು 10 ವರ್ಷ ಮೇಲಾಯ್ತು.
10 ವರ್ಷ, ವಾವ್.
10 ವರ್ಷ ಮೇಲಾಯ್ತು. ಇದೇ ತರ ಇದೆ. ಇದ್ರ ಬುಡ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ. ನಾನು ಕಡ್ದು ಕಡ್ದು ಬಿದ್ದು ಬಿದ್ದು ಪಪ್ಪಾಯ ಜಾಸ್ತಿ ಆಗಿ ಇದ್ರ ಗೆಲ್ಲುಗಳು ಬಿದ್ದು ಇನ್ನೂ ಹೀಗೆ ಇದೆ. ಇದ್ದ ಗೆಲ್ಲುಗಳಲ್ಲಿ ತುಂಬಾ ವರ್ಷ ಇಡೀ ಸಿಗ್ತದೆ, ತಿನ್ನಲು ಅತಿ ರುಚಿ. ನಾನು ತುಂಬಾ ಜನಕ್ಕೆ ಇದರ ಗಿಡಗಳನ್ನು ಕೊಟ್ಟಿದ್ದೇನೆ, ಬೀಜಗಳನ್ನು ಇದರ ಒಣಗಿಸಿ ಕೊಡ್ತಾ ಇದ್ದೇನೆ. ಯಾರಿಗಾದ್ರೂ ಬೇಕಾದ್ರೆ ಉಚಿತವಾಗಿ ಕೊಡ್ತೇನೆ ಬೀಜಗಳನ್ನು. ಮಾತ್ರ ಬಂದು ತಗೊಂಡು ಹೋಗ್ಬೇಕು, ಪೋಸ್ಟಲ್ ಕಳಿಸಿ, ಅಲ್ಲಿ ಕಳಿಸಿ, ಅದು ಪ್ರಶ್ನೆ ನನ್ನ. ಆದ್ರೆ ಒಳ್ಳೆ ಗಿಡ ಇದನ್ನು ಪರಿಸರಕ್ಕೆ ಉಳಿಸಿ. ಈ ರೆಡ್ ಲೇಡಿ ಹೈಬ್ರಿಡ್ ಗಿಡಗಳು ಒಂದ್ಸರ್ತಿ ಆಗಿ ಒಂದೇ ವರ್ಷದ ಬೆಳೆಯಾಗಿ ನಾಶ ಆಗ್ತವೆ.
ಹೌದು ಹೌದು,
ಇದು ಹಾಕಿದ್ರೆ ಕಂಟಿನ್ಯೂ ಆಗಿ ಪಪ್ಪಾಯ ಸಿಗ್ತದೆ.
Life long.
ಹೌದು, ಲೈಫ್. ನಾನು ಇಷ್ಟವರೆಗೆ ಹೇಳಿದ ಯಾವುದೇ ಗಿಡಗಳು ತಮಗೆ ಬೇಕಾದಲ್ಲಿ ನನ್ನಲ್ಲಿ ಇವೆ. ಆದ್ರೆ ನಾನು ನರ್ಸರಿ ಇಲ್ಲ, ನಾನು ನರ್ಸರಿ ಅಲ್ಲ, ನೆನಪಿರ್ಲಿ. ಯಾರು ನನ್ ಬರ್ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿಯೇ ಬನ್ನಿ. ಯಾವುದೇ ಸಮಯದಲ್ಲಿ ಬಂದ್ರು ಗಿಡ ಸಿಗ್ತದೆ ಅಂತ ಎಣಿಸಬೇಡಿ. ಕೆಲವೊಂದು ಸೀಮಿತ ಸಂಖ್ಯೆಯ ಗಿಡಗಳು ನನ್ನಲ್ಲಿವೆ, ದೊಡ್ಡ ಸಂಖ್ಯೆಯಲ್ಲಿ ಇಲ್ಲ. ಯಾರಿಗಾದ್ರೂ ಬೇಕಾದ್ರೆ ಗಿಡಗಳನ್ನು ಕೊಡ್ತೇನೆ. ತಾವು ನನಗೆ ಫೋನ್ ಮುಖಾಂತರ ತಿಳಿಸಿ ಬರ್ಬೇಕು ಅಷ್ಟೇ.
ಸರ್, 15 ಸೆನ್ಸ್ ಜಾಗ ಇರೋದು ಅಂಥದ್ರಲ್ಲಿ ಒಂದು ಗೋಬರ್ ಗ್ಯಾಸ್ ಇಟ್ಟಿದ್ದೀರಿ, ನೋಡುವ ಕುತೂಹಲ ಆಗ್ತದೆ.
ಹಾ, ಹೌದು. ಹಾ, ನಿಜವಾಗಿ ನನ್ನ ಕಾನ್ಸೆಪ್ಟ್ ಇದೆ.
ಏನಿದ್ರದ್ದು ವಿಷಯ?
ನಾನು ಮೊದಲೇ ಹೇಳಿದೆ, ಪ್ರಕೃತಿಯಲ್ಲಿ ದೇವರು ನಮ್ಗೆ ಪ್ರತಿಯೊಂದು ಕೊಟ್ಟಿದ್ದಾನೆ ಜೀವಿಸ್ಲಿಕ್ಕೆ. ಅದರ ಉಪಯೋಗ ಮಾತ್ರ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇವತ್ತು ಮುಖ್ಯವಾಗಿ ಬೇಕು ನಮ್ಗೆ ಬೆಳಕು. ಬೆಳಕು ಸೂರ್ಯ ಕೊಟ್ಟಿದ್ದಾರೆ ದೇವರು.
ಹೌದು
ಹಗಲಿಗೆ ಇದೆ, ಹಗಲಿಗೂ ರಾತ್ರಿಗೂ ಯೂಸ್ ಮಾಡ್ಬೇಕಂದ್ರೆ ಸೋಲಾರ್ ಬಂದಿದೆ.
ಹೌದು
ಅದನ್ನು ಹಾಕಿ ನಾವು ಬೇಕಾದಷ್ಟು ವಿದ್ಯುತ್ ಶಕ್ತಿ ಪಡೆಯಬಹುದು ಫ್ರೀಯಾಗಿ. ಒಂದು 2.5 ಲಕ್ಷ ಖರ್ಚು ಮಾಡಿದ್ರು 20 ವರ್ಷ ಗ್ಯಾರಂಟಿ ಇದ್ರೆ ಅದು ನಿಮ್ಗೆ 10ನೇ ವರ್ಷಕ್ಕೆ ಫ್ರೀ ಆಗ್ತದೆ. ಆ ನಂತರ ಕಂಪ್ಲೀಟ್ ಆಗಿ ಫ್ರೀ ಪ್ರಾಜೆಕ್ಟ್ ಪುನಃ 10 ವರ್ಷ.
ಹೌದು.
ಎರಡನೇದಾಗಿ ಬೇಕು ಬೆಂಕಿ ಮನೆಗೆ.
ಹಾ
ಒಂದು ದನ ಸಾಕಿದ್ರೆ ಅದರಿಂದ ಗಿಡಗಳಿಗೆ ಬೇಕಾದ ಫ್ರೀ ಗೊಬ್ಬರ, ಮನೆಗೆ ಗ್ಯಾಸ್, ಗಿಡಗಳಿಗೆ ಉತ್ತಮ ಆಹಾರ ಇದರಲ್ಲೇ ಸಿಕ್ಕಿತ್ತು.
ಹಾ ಹಾ ಹಾ
ನಾನು ಸಾಕೋದು ಇಷ್ಟೇ, ಒಂದು ದನ ಸಾಕುವುದು, ಅದಕ್ಕೆ ಹಿಂಡಿ ತರ್ತೇನೆ.
ಹಾ ಹಾ
ಅದು ಬಿಟ್ರೆ ಬೇರೆ ಏನು ಖರ್ಚು ಮಾಡುದಿಲ್ಲ.
ಹಾ ಹಾ ಹೌದು ಹೌದು.
ಹಿಂಡಿ ನನ್ನ ಕಿಸೆಯಿಂದ ತರ್ತಾ ಇಲ್ಲ. ದನ ಹಾಲು ಕೊಡ್ತದೆ, ಹಾಲು ಡೈರಿಗೆ ಹಾಕ್ತೇನೆ, ಡೈರಿಯಿಂದ ಬಂದ ದುಡ್ಡಲ್ಲಿ ಇದು ತರ್ತೇನೆ.
ಹಾ, ಗ್ಯಾಸ್ ಸಿಗ್ತದೆ.
ಮನೆಗೆ ಫ್ರೀ ಆಗಿ ಗ್ಯಾಸ್ ಸಿಗ್ತದೆ. ಇದರ ಸ್ಲರಿಯನ್ನು ಅತ್ಯುತ್ತಮವಾದಂತ ಒಂದು ನ್ಯೂಟ್ರಿಯೆಂಟ್ ಆಗಿ ಇದಕ್ಕೆ ಗಿಡಗಳಿಗೆ ಬಳಸುವಂತ ಒಳ್ಳೆ ಗೊಬ್ಬರ, ಬೇರೆ ಏನು ಹಾಕ್ಬೇಕು.
ಬೇರೆ ಏನಾದ್ರು ಹಾಕ್ತೀರಾ ಗೊಬ್ಬರ ಗ್ಯಾಸ್ಗೆ?
ಇದಕ್ಕೆ ಖಾಲಿ ಮನೆಯಲ್ಲಿ ಉಪಯೋಗ ತರಕಾರಿ, ಹಾಳಾದಂತ ತರಕಾರಿ, ಮತ್ತೆ ಗಂಜಿ ನೀರು, ಗಂಜಿ ನೀರು ಅದನ್ನೆಲ್ಲ ಹಾಕ್ತೇವೆ. ಕಿಚನ್ ವೇಸ್ಟ್ ಎಲ್ಲ ಇದಕ್ಕೆ ಹಾಕ್ತೇವೆ, ಏನು ಬಿಸಾಡುದಿಲ್ಲ.
ಯಾವಾಗ್ಲೂ ತರಕಾರಿ ಕೃಷಿ ಬಗ್ಗೆ ನೋಡಿ ನೋಡಿ ಬೋರ್ ಆಗಿ ಇವತ್ತು ತುಂಬಾ ಡಿಫ್ರೆಂಟ್ ಆಗಿರುವಂತ ಒಂದು ಎರಡು ಮಾಹಿತಿಗಳನ್ನು ಸರ್ ಕೊಟ್ಟರು. ಎರಡು ಎಪಿಸೋಡ್ಗಳ ಮುಖಾಂತರ ನೀವು ಇದನ್ನು ನೋಡಿದ್ರಿ. ಈ ರೀತಿ ಸರ್, ಒಂದು ಈ ರೀತಿ ಒಂದು ಮನೆ ಒಟ್ಟಾರೆ ಒಂದು ಅದರೊಟ್ಟಿಗೆ ತರಕಾರಿಗಳೆಲ್ಲ ಮಾಡ್ಬೇಕಾದ್ರೆ ಅದು ಒಬ್ಬರೇ ಆಗ್ತದೆ ಅಂತಲ್ಲ, ಅದು ಒಟ್ಟು ಫ್ಯಾಮಿಲಿ ಮಾಡುವಂಥದ್ದು. ಹೇಗಿದೆ ನಿಮ್ಮ ಫ್ಯಾಮಿಲಿಗಳ ಸಹಕಾರ? ಅವ್ರದ್ದೊಂದು ಪರಿಚಯ ಮಾಡಿಕೊಡಿ.
ಇಷ್ಟೊಂದು ನಾನು ಸಕ್ಸಸ್ಫುಲ್ ಆಗಿ ಬೆಳಿಬೇಕು, ಇವತ್ತು ದೇಶ ವಿದೇಶಗಳಲ್ಲಿ ಮಿಂಚಬೇಕಂದ್ರೆ ಇವರ ಸಹಕಾರ ನನಗೆ ಅತಿ ಮುಖ್ಯ. ಇವರು ಕೊಟ್ಟ ಸಹಕಾರದಿಂದಲೇ ಇವತ್ತು ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬರಲು ಕಾರಣವಾಯಿತು. ಮಾತ್ರವಲ್ಲದೆ ಇನ್ನು ಮುಂದೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆಯುತ್ತಾ ಇದ್ದೇನೆ. ಇವಳು ನನ್ನ ಮಗಳು ಜನಿಷಾ ಲೋಬೋ ಅಂತ, ಸೆಕೆಂಡ್ ಇಯರ್ ಡಿಗ್ರಿ ಮಾಡ್ತಾ ಇದ್ದಾಳೆ. ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಚಾಂಪಿಯನ್, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೋಲ್ಡ್ ಮೆಡಲ್ ಅನ್ನು ಪಡೆದಿದ್ದಾಳೆ. ಅದೇ ರೀತಿ ನನ್ನ ಮಿಸಸ್ ನಿಮಾ ಲೋಬೋ ಅಂತ, ಇವರು ವಿವಿಧ ರೀತಿಯ ಕ್ರಾಫ್ಟ್ ಹಾಗೂ ಬ್ಲಡ್ ಡೋನರ್, ಅದೇ ರೀತಿ ಸಿಂಗರ್ ಕೂಡ. ಇವರು ಪರಿಸರ ಪ್ರೇಮಿ. ಇವರು ವಿಶೇಷವಾಗಿ ನನಗೆ ಈ ಕೃಷಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ.
ಓಕೆ, ನೋಡಿ, ಈ ರೀತಿ ಒಂದು ಇಡೀ ಕುಟುಂಬ ಸೇರ್ಕೊಂಡು ಒಂದು ಇಡೀ ಸಮಾಜಕ್ಕೆ ಮಾದರಿಯಾಗುವಂಥದ್ದು. ಇವತ್ತು ಕೆಲಸ ಯಾವುದು ಬೇಕಾದ್ರೂ ಮಾಡ್ಬೋದು, ಬಿಸ್ನೆಸ್ ಯಾವುದು ಬೇಕಾದ್ರೂ ಮಾಡ್ಬೋದು. ಆದರೆ ಇಡೀ ಲೋಕ ನೋಡುವಂತ ಒಂದು ವ್ಯವಹಾರ ಮಾಡಿ ಅದನ್ನ ಜನರಿಗೆ, ಮುಂದಿನ ಜನರೇಷನ್ಗೆ ಅದನ್ನು ತಗೊಂಡು ಹೋಗೋದು ದೊಡ್ಡ ಕೆಲಸ. ಅಂತ ಕೆಲಸವನ್ನು ಜೋಸೆಫ್ ಲೋಬೋ ಅವರು ಮಾಡ್ತಿದ್ದಾರೆ. ನೀವು ಯಾರ್ಯಾರು ಇದನ್ನು ವಿಡಿಯೋ ನೋಡ್ತಿದ್ದೀರಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಅದರೊಟ್ಟಿಗೆ ಇದೆಲ್ಲರಿಗೂ ಒಂದು ಪ್ರಶ್ನೆಗೆ ಉತ್ತರ, ಜಾಗ ಇಲ್ಲ ಅಂತ ಹೇಳೋದು. ಎಕರೆಗಟ್ಟಲೆ ಜಾಗ ಇದ್ರು ಕೂಡ ನಿಮ್ಗೆ ಜಾಗ ಇಲ್ಲ, ಮನೆ ಹತ್ರ ಜಾಗ ಇಲ್ಲ, ಅಲ್ಲಿ ಇಲ್ಲ, ಇಲ್ಲಿ ಇಲ್ಲ, ನಿಮ್ಮಲ್ಲಿ ಮಣ್ಣು ಚೆನ್ನಾಗಿದೆ, ಅಲ್ಲಿ ಮಣ್ಣು ಚೆನ್ನಾಗಿಲ್ಲ, ಈ ರೀತಿಯ ಮಾತುಗಳನ್ನು ನಾವು ಆಡ್ತೇವೆ. ಅಂಥದ್ರ ಮಧ್ಯದಲ್ಲಿ ಅದಕ್ಕೆ ಉತ್ತರವಾಗಿ ಈ ಮನೆ ನಿಂತಿದೆ. ಆ ಕಾರಣಕ್ಕೋಸ್ಕರ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ಖಂಡಿತ ಸರ್.
ಧನ್ಯವಾದಗಳು.
Thank you.